ಇದು ಪ್ರಶ್ನೋತ್ತರನ ಶುರು ಮಾಡಬೇಡ.
ಇರ್ಲಿ, ನೀವು ಶುರು ಮಾಡಿ, ನಾವು ಕೇಳ್ತೀವಿ. ಹ್ಮ್.
ಕರ್ನಾಟಕ ರಾಜ್ಯದಲ್ಲಿ ಯಾರು ಮಾತಾಡ್ಬೇಕು?
ಅಲ್ಲಿ ಯಾರು ಸರಿ ಸೈಲೆಂಟ್ ಆಗಿ. ಹಲೋ.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವ್ಯಾವ ಕಾಲಘಟ್ಟದಲ್ಲಿ ಅಧಿಕಾರಕ್ಕೆ ಬಂದಿದೆಯೋ, ಯಾಕೆ
ಆಯ್ತು,
ಬರ್ಕೊಡ್ತೀಯಾ?
ನಾನು ಮಲ್ಕೊಂತೀನಿ, ನೀವು ಹಾಕಿ.
ಆಯ್ತು.
ನೀವು ಮಾತಾಡ್ತಾರೆ.
ಸೊ ಯಾವ್ಯಾವ ಕಾಲಘಟ್ಟ ಕಾಂಗ್ರೆಸ್ ಸರ್ಕಾರ ಬಂದಿದೆಯೋ ಎಲ್ಲಾ ಕಾಲಘಟ್ಟದಲ್ಲಿ ಶಿಕ್ಷಣ ಕ್ಷೇತ್ರವನ್ನು ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿದೆ. ಶಿಕ್ಷಣಕ್ಕೂ ಕಾಂಗ್ರೆಸ್ಗೂ ಯಾವುದೇ ಸಂಬಂಧ ಇಲ್ಲ. ಹಾಗಾಗಿ ಯಾವುದೇ ಜ್ಞಾನ ಇಲ್ಲದೆ ಇರುವ ವ್ಯಕ್ತಿಯನ್ನ ಶಿಕ್ಷಣ ಇಲಾಖೆ ಸಚಿವರನ್ನಾಗಿ ಮಾಡಿದ್ದಾರೆ.
ಹ್ಮ್.
ಅವರು ಮಂತ್ರಿಗಳಾದ ತಕ್ಷಣ ಮೂರು ಎಕ್ಸಾಮ್ ಮಾಡ್ತೀವಿ ಅಂತ ಅಂತಂದ್ರು. ಅದಾದ್ಮೇಲೆ ಎಸ್ ಎಲ್ ಸಿ ಪರೀಕ್ಷೆಗಳಿಗೆ ವೆಬ್ ಕ್ಯಾಸ್ಟಿಂಗ್ ಮಾಡ್ತೀವಿ, C C T V camera ಹಾಕ್ತೀವಿ ಅಂದ್ರು. ಅದಾದ್ಮೇಲೆ ಯಾರಿಗೂ ಗೊತ್ತಿಲ್ಲದಂಗೆ ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಕೊಟ್ರು. ಅದಾದ್ಮೇಲೆ ಇಪ್ಪತ್ತು ಪರ್ಸೆಂಟ್ ಗ್ರೇಸ್ ಕೊಡಲ್ಲ ಅಂತ ಮತ್ತೆ ಅನೌನ್ಸ್ ಮಾಡಿದ್ರು. ಅದಾದ್ಮೇಲೆ ಮೊನ್ನೆ ಪಾಸ್ ಮಾರ್ಕ್ಸ್ ಬರೀ ಮೂವತ್ತ್ ಮೂರು ಸಾಕು, ಮೂವತ್ತೈದು ಬೇಡ ಅಂತ ಹೇಳಿದ್ರು. ಒಂಥರ ಈ ತುಗ್ಲಕ್ ದರ್ಬಾರ್ ತರ ಇದು, ಒಂಥರ ಈ ತಿಕ್ಕಿಲ್ ದೊರೆ ಇದ್ದಾಗೆ. ಸ್ವಂತ ಕನ್ನಡ ಓದಕ್ ಬರಲ್ಲ, ಶಿಕ್ಷಣ ಇಲಾಖೆ ಅರ್ಥ ಮಾಡ್ಕೊಳಕ್ ಆಗಲ್ಲ. ಶಿಕ್ಷಣ ಶಿಕ್ಷಕರ ಮೇಲೆ ಅತೀವಾದ ಗದಾಪ್ರಹಾರ ನಿರಂತರವಾಗಿ ಆಗ್ತಾ ಇದೆ. ಇವತ್ತು ಶಿಕ್ಷಕರು, ಉಪನ್ಯಾಸಕರು ಒಳ್ಳೆಯ ವಾತಾವರಣದಲ್ಲಿ ಕೆಲಸ ಮಾಡುವ ಒಂದು ವ್ಯವಸ್ಥೆ ಇಲ್ವೇ ಇಲ್ಲ. ಶಿಕ್ಷಕರನ್ನ ಗುಲಾಮನಂತೆ ನಡೆಸ್ಕೊಳ್ತಾ ಇದ್ದಾರೆ. ಜನ ಜಾತಿ ಗಣತಿ ಜೊತೆಗೆ ಆರ್ಥಿಕ ಸಮೀಕ್ಷೆ ಇವೆಲ್ಲವನ್ನು ನಾವ್ ಹೇಳ್ದಂಗೆ ಮಾಡಬೇಕು, ಇದೇ ಸಮಯದೊಳಗೆ ಮಾಡಬೇಕು ಅಂತೇಳಿ ಅವೈಜ್ಞಾನಿಕವಾಗಿ ಶಿಕ್ಷಕರ ಮೇಲೆ ದಬ್ಬಾಳಿಕೆ ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಶಿಕ್ಷಣ ಇಲಾಖೆ ಕಚೇರಿಗಳು ಭ್ರಷ್ಟಾಚಾರದಿಂದ ತಾಂಡವಾಡ್ತಾ ಇದೆ. ಯಾವುದೇ ಶಿಕ್ಷಕ ಏನೇ ಕೆಲಸಕ್ಕೆ ಹೋಗ್ಬೇಕಾದ್ರೂ ಬಿ ಒ ಕಚೇರಿಯಿಂದ ಹಿಡಿದು ಕೋಲಾರ ದಾಟ್ಕೊಂಡು ಬೆಂಗಳೂರು ತನಕ ಹೋದ್ರೂ ಭ್ರಷ್ಟಾಚಾರಕ್ಕಂತೂ ಕೊನೆ ಇಲ್ಲ. ಇದನ್ನ ಹೇಳುವ ಕೇಳುವ ಒಬ್ಬ ಶಿಕ್ಷಣ ಕ್ಷೇತ್ರದ ವಿಧಾನ ಪರಿಷತ್ ಸದಸ್ಯ ನಾಪತ್ತೆ ಆಗಿದ್ದಾರೆ.
ಚುನಾವಣೆ ಆಗಿ ಒಂದೂವರೆ ವರ್ಷ ಆಯಿತು. ನನಗೆ ಕಂಡಂಗೆ ಯಾವ ತಾಲೂಕು ಒಂದು ಭೇಟಿ ಕೊಟ್ಟಿಲ್ಲ, ಒಂದು ಮೀಟಿಂಗ್ ಮಾಡಿಲ್ಲ, ಒಂದು ಪ್ರಶ್ನೆಯನ್ನ ವಿಧಾನ ಪರಿಷತ್ನಲ್ಲಿ ಕೇಳಿಲ್ಲ. ಶಿಕ್ಷಕರಿಗೆ ಚುನಾವಣೆ ಸಮಯದಲ್ಲಿ ಮಂಕುಬೂದಿ ಎರಚಿ ಮತ ಗಿಟ್ಸ್ಕೊಂಡು ಹೋದ ವ್ಯಕ್ತಿಗಳು ಎಂ ಎಲ್ ಸಿ ಪದವಿಯನ್ನ ಜವಾಬ್ದಾರಿ ಅಂತ ಅರಿಯದೆ ಇದು ನನ್ನ ಹಕ್ಕು ಅನ್ನುವ ಧೋರಣೆಗೆ ಒಳಪಟ್ಟು ಕೆಲಸ ಮಾಡ್ತಾ ಇರೋದು ಖಂಡನೀಯ. ಹಾಗಾಗಿ ಇವತ್ತು ಇಡೀ ಶಿಕ್ಷಣ ಕ್ಷೇತ್ರ ಶಿಕ್ಷಕರು ದಿಕ್ಕು ದಿಸೆ ಇಲ್ಲದೆ ಅನಾಥರಾಗಿ ಬದುಕ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಎನ್ ಪಿ ಎಸ್ ಅನ್ನು ತೆಗೆದುಹಾಕಿ ಒ ಪಿ ಎಸ್ ತರ್ತೀವಿ ಅಂತ ಹೇಳಿದ್ರು. ಸರ್ಕಾರ ಬಂದು ಒಂದು ವರ್ಷ ಆದ್ಮೇಲೆ ಈ ಚುನಾವಣೆ ಬಂತು. ಈ ಚುನಾವಣೆಯಲ್ಲಿ ಎನ್ ಪಿ ಎಸ್ ನಾಳೆನೆ ಚುನಾವಣೆ ಆದ್ಮೇಲೆ ಆದೇಶ ಮಾಡಿಸ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟು ಶಿಕ್ಷಕರಿಗೆಲ್ಲ ಮೋಸ ಮಾಡಿ ಓಟ್ ಹಾಕ್ಸ್ಕೊಂಡು ಗೆದ್ಕೊಂಡು ಹೋದ್ರು. ಇದುವರೆಗೆ ಎರಡೂವರೆ ವರ್ಷದಿಂದ ಎನ್ ಪಿ ಎಸ್ ಅನ್ನ ತೆಗೆಯು ತೆಗೆದು ಒ ಪಿ ಎಸ್ ಅನ್ನು ತರುವುದಕ್ಕೆ ಒಂದು ಸಣ್ಣ ಮೀಟಿಂಗು ಮಾಡಿಲ್ಲ, ಒಂದು ಹೆಜ್ಜೆನೂ ಇದು ಸಿಸ್ಟಮ್ ಮುಂದಕ್ಕೆ ಹೋಗಿಲ್ಲ. ಮತ್ತು ಸರ್ಕಾರ ಕೈ ಚೆಲ್ಲಿ ಕೂತಿದೆ, ನಮ್ಮ ಕೈಲಿ ಕೊಡಕ್ಕಾಗಲ್ಲ ಅಂತ. ಹಾಗಾಗಿ ಇದು ಶಿಕ್ಷಕರು ಮಾಡಿದ ದೊಡ್ಡ ದ್ರೋಹ ಅನ್ನೋದನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಶಿಕ್ಷಕರು ಈಗಲಾದರೂ ಎಚ್ಚೆತ್ತುಕೊಳ್ಬೇಕು. ಶಿಕ್ಷಕ ಶಿಕ್ಷಣ ಇಲಾಖೆ ಶಿಕ್ಷಣ ಇಲಾಖೆ ಮಾನವ ಸಂಪನ್ಮೂಲ ಇಲಾಖೆ. ಶಿಕ್ಷಕರಿಗೆ ಪಾಠ ಮಾಡೋ ಕೆಲಸ ಬಿಟ್ಟು ಬೇರೆ ಏನು ಕೆಲಸ ಅವ್ರ ಕೈಲಿ ಮಾಡಿಸ್ಬಾರ್ದು. ಮೊಟ್ಟೆ ಅವರೇ ತರಬೇಕು, ಗ್ಯಾಸ್ ಅವರೇ ಎತ್ಕೊಂಡ್ ಬರ್ಬೇಕು, ತರಕಾರಿ ತರಬೇಕು, ಎಲ್ಲ ಬಾಳೆಹಣ್ಣು ಬಾಳೆಹಣ್ಣು ಕೊಡ್ಬೇಕು, ಮೊಟ್ಟೆ ಸುಲಿದು ಕೊಡ್ಬೇಕು. ಇವೆಲ್ಲ ನೋಡಿದ್ರೆ ಶಿಕ್ಷಕರು ಪಾಠ ಮಾಡಕ್ಕೆ ಸಮಯನೇ ಇಲ್ಲ. ಆದ್ರೆ ದಬ್ಬಾಳಿಕೆ ಮಾಡಿ ಪಾಠ ಮಾಡುವ ವ್ಯವಸ್ಥೆ ಬಂದಿದೆ. ಆದ್ರೂ ಪ್ರಾಮಾಣಿಕವಾಗಿ ವಿಶೇಷ ತರಗತಿಗಳು, ಭಾನುವಾರ ರಜೆಗಳು, ಶನಿವಾರ ರಜೆಗಳು, ದಸರಾ ರಜೆಗಳು ಎಲ್ಲವನ್ನೂ ಕಳ್ಕೊಂಡು ಕೆಲಸ ಮಾಡಿದ್ರು ಶಿಕ್ಷಕರಿಗೆ ಇಲಾಖೆಯಲ್ಲಿ ಗೌರವ ಸಿಗ್ತಾ ಇಲ್ಲ ಅನ್ನೋ ಮಾತನ್ನ ಬಹಳ ನೋವಿನಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನಾನು ಸರ್ಕಾರ ಆಗ್ರಹ ಮಾಡ್ತಾ ಇದ್ದೇನೆ, ಈ ರಾಜ್ಯದಲ್ಲಿ ಎಲ್ಲ ಇಲಾಖೆಗಳಿಗೂ ಯಾವುದೋ ಒಂದು ಕಾಲಘಟ್ಟದಲ್ಲಿ ಕಾಯಕಲ್ಪ ಸಿಕ್ಕಿದೆ, ಆದರೆ ಶಿಕ್ಷಣ ಇಲಾಖೆಗೆ ಕಾಯಕಲ್ಪ ಸಿಕ್ಕಿಲ್ಲ. ಶಿಕ್ಷಣ ಇಲಾಖೆಗೆ ವಿಶೇಷವಾದ ಒತ್ತನ್ನು ಕೊಡಬೇಕು. ಒಳ್ಳೆಯ ಪ್ರಜ್ಞಾವಂತ ಮಂತ್ರಿಗಳನ್ನ ಶಿಕ್ಷಣ ಇಲಾಖೆಗೆ ನಿಯೋಜಿಸಬೇಕು. ಶಿಕ್ಷಣ ಇಲಾಖೆಗೆ ಪ್ರಾಮಾಣಿಕ ಅಧಿಕಾರಿಗಳನ್ನ ನಿಯೋಜನೆ ಮಾಡುವ ಮುಖಾಂತರ ಶಿಕ್ಷಣ ಅಟ್ಲೀಸ್ಟ್ ಎಲ್ಲ ಈ ಸರ್ಕಾರ ಭ್ರಷ್ಟಾಚಾರ ತಾವು ತುಂಬಿ ತುಳುಕ್ತಾ ಇದೆ, ಆದರೆ ಶಿಕ್ಷಣ ಇಲಾಖೆಯನ್ನು ಮಾತ್ರ ಅಟ್ಲೀಸ್ಟ್ ಒಂದು ಭ್ರಷ್ಟಾಚಾರ ಮುಕ್ತ ಇಲಾಖೆಯನ್ನು ಮಾಡೋದ್ರಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಅನ್ನೋ ಮಾತನ್ನು ಹೇಳಿ, ಈ ಅನುದಾನ ಶಾಲೆಗಳನ್ನ ಮುಚ್ಚುವ ಹುನ್ನಾರ ಸರ್ಕಾರಕ್ಕಿದೆ. ಹಾಗಾಗಿ ಇದುವರೆಗೂ ಒಂದು ಹುದ್ದೆ ತುಂಬಿಕೊಳ್ಳಕ್ಕೆ ಅವಕಾಶ ಕೊಡಲಿಲ್ಲ.
ಮೇಷ್ಟ್ರೇ ಇಲ್ಲದೆ ಇರುವಂತ ಅನುದಾನ ಶಾಲೆಯಲ್ಲಿ ರಿಸಲ್ಟ್ ಕೊಡೋಕೆ ಯಾವ ರೀತಿ ಸಾಧ್ಯ? ರಿಸಲ್ಟ್ ಕೊಟ್ಟಿಲ್ಲ ಅಂದ ತಕ್ಷಣ ಶಾಲೆ ಮುಚ್ತೀವಿ ಅಂತ ಹೇಳ್ತಾರೆ, ಅನುದಾನ ಕಡಿತಗೊಳಿಸ್ತೀವಿ ಅಂತ ಹೇಳ್ತಾರೆ, ಸಂಬಳ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಮೊನ್ನೆ ಎಸ್ ಎಸ್ ರಿಸಲ್ಟ್ ಅಲ್ಲಿ ಸಿಕ್ಸ್ಟಿ ಪರ್ಸೆಂಟ್ಗಿಂತ ಕಡಿಮೆ ಬಂದ್ರೆ ಶಾಲೆ ಮುಚ್ಚು ನಿರ್ಧಾರ. ಇವೆಲ್ಲ ಸರ್ಕಾರ ಅವೈಜ್ಞಾನಿಕ ನಿರ್ಧಾರಗಳು. ಕಾಲ ಕಾಲಕ್ಕೆ ಶಿಕ್ಷಕರನ್ನ ವಿದ್ಯಾರ್ಥಿಗಳ ಅನುಪಾತದೊಂದಿಗೆ ಅಪಾಯಿಂಟ್ ಮಾಡಿ ಶಿಕ್ಷಕರು ನೇಮಿಸದೆ ಆದ್ರೆ ಈ ರಿಸಲ್ಟ್ ಅನ್ನ ಆಟೋಮೆಟಿಕ್ ಆಗಿ ಇಂಪ್ರೂವ್ ಆಗ್ತದೆ ಅನ್ನೋದನ್ನ ಸಾಮಾನ್ಯ ಜ್ಞಾನವನ್ನ ಮಂತ್ರಿಗಳು ಮತ್ತು ಶಿಕ್ಷಣ ಇಲಾಖೆಯ ಉನ್ನತ ಅಧಿಕಾರಿಗಳು ಅರ್ಥ ಮಾಡ್ಕೊಳ್ದೇ ಇರೋದು ದುರಂತ ಅನ್ನೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗಾಗಿ ಅನುದಾನ ಶಾಲೆಗಳನ್ನ ಮುಚ್ಚಬೇಕು ಮುಚ್ಚಬೇಕು ಅನ್ನೋ ಹುನ್ನಾರ ಸರ್ಕಾರಕ್ಕಿದೆ. ಇದ್ರ ಬಗ್ಗೆ ಶಿಕ್ಷಕರು ಎಚ್ಚರಿಕೆಯಿಂದ ಇರಬೇಕು ಅನ್ನೋ ಮಾತನ್ನು ಹೇಳಿ, ಸರ್ಕಾರಿ ಶಾಲೆಯ ಶಿಕ್ಷಕರು ಸಹ ವಿಶೇಷವಾದ ಒತ್ತಡದೊಂದಿಗೆ ಇವತ್ತು ಎಲ್ಲಾ ನೌಕರರ ಪೈಕಿ ಸರ್ಕಾರ ಶಾಲೆಯ ಶಿಕ್ಷಕರು ಇವತ್ತು ಬಹಳ ಒತ್ತಡದಲ್ಲಿ ಕೆಲಸ ಮಾಡೋದ್ರಿಂದ ಅವರಿಗೆ ಬಿ ಪಿ ಶುಗರ್ ಜಾಸ್ತಿ ಆಗಿ ಬೇರೆ ಬೇರೆ ಕಾಯಿಲೆಗಳು ಬಂದಿದೆ. ಇದನ್ನ ತಡಿಬೇಕು ಅನ್ನೋ ಆಗ್ರಹ ಸರ್ಕಾರಕ್ಕೆ ಮಾಡ್ತಾ ಇದ್ದೇನೆ.
ಶಾಲೆಗಳಿಗೆ ಶಿಕ್ಷಕರು ನಿವೃತ್ತಿ ಆಗ್ತಾರೆ, ಹೊಸಬ್ರು ನೇಮಕ ಆಗ್ತಾ ಇಲ್ಲ. ನೇಮಕ ಆ, ಇದು ಗೌರವ ಅತಿಥಿ ಶಿಕ್ಷಕರು ಅವ್ರಿಗೆ ಅಲ್ಲ, ಅವ್ರಿಗೂ ವೇತನ ಕೊಡ್ತಾ ಇಲ್ಲ, ಅವ್ರಿಗೂ ಇದು ಮಾಡ್ತಾ ಇಲ್ಲ.
ಅತಿಥಿ ಶಿಕ್ಷಕರು ಕೊಡ್ತೀವಿ ಅಂತ ಹೇಳಿ ಅತಿಥಿ ಶಿಕ್ಷಕರನ್ನ ಜುಲೈ ಜೂನ್ ಅಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ, ಜೂನ್ ಅಲ್ಲಿ ಅತಿಥಿ ಶಿಕ್ಷಕರ ಅಪಾಯಿಂಟ್ ಮಾಡಬೇಕು. ಇವರು ನಾಮಕಾವಸ್ಥೆ ಡಿಸೆಂಬರ್ಗೆ ಅಪಾಯಿಂಟ್ ಮಾಡೋದು, ಡಿಸೆಂಬರ್ಗೆ ಅಪಾಯಿಂಟ್ ಮಾಡೋದು, ಡಿಸೆಂಬರ್ ಇಂದ ಮೂರ್ ತಿಂಗಳು ಸಂಬಳ ಕೊಡ್ತೀನಿ ಹೇಳೋದು, ಆ ಮೂರ್ ತಿಂಗಳ ಸಂಬಳ ಅಕಾಡೆಮಿಕ್ ಇಯರ್ ಆದ್ಮೇಲೆ ಕೊಡೋದು. ಇದು ನನಗೊಂದು ಅರ್ಥ ಆಗ್ತಾ ಇಲ್ಲ ಇಲಾಖೆ ಏನಾಗ್ತಾ ಇದೆ. ನಾವಿದ್ದಾಗ ಅಟ್ಲೀಸ್ಟ್ ಗಲಾಟೆ ಮಾಡಿ ತಲೆ ಮೇಲೆ ಕೂತ್ಕೊಂಡು ಸಂಬಳ ಬಿಡುಗಡೆ ಮಾಡಿಸ್ತಾ ಇದ್ವಿ. ಇವತ್ತು ಯಾರು ಕೇಳೋರಿಲ್ಲ, ಸಂಬಳ ಆಗ್ತಾ ಇಲ್ಲ.
ಯಾಕೆ ನೇಮಕ ಯಾಕೆ ನೇಮಕ ಆಗ್ಬೇಕಲ್ವಾ?
ನೇಮಕ ಆಗೋಗಿ ಮೊನ್ನೆ ಮಂತ್ರಿ ಹೇಳ್ತಾ ಇದ್ರು, ನಾವು ಒಂದ್ ಮೇಲೆ ಇಪ್ಪತ್ತು ಹದಿಮೂರು ಸಾವಿರ ಶಿಕ್ಷಕರು ನೇಮಕ ಮಾಡಿದ್ದೀವಿ ಅಂತ. ಎಲ್ಲ ಬೋಗಸ್, ಬರೀ ಸುಳ್ಳು ಹೇಳ್ತಾ ಇದ್ದಾರೆ. ಒಬ್ಬ ಟೀಚರ್ ಅಪಾಯಿಂಟ್ ಮಾಡಿಲ್ಲ, ಚಾಲೆಂಜ್ ಮಾಡ್ತೀನಿ.
ಸರ್, ಈ ನಡುವೆ
ಹದಿಮೂರು ಸಾವಿರ ಶಿಕ್ಷಕರನ್ನ ಅಪಾಯಿಂಟ್ ಮಾಡಿರುವಂತ ಸುಳ್ಳು ಹೇಳುವ ಮಂತ್ರಿ ಶಿಕ್ಷಣ ಇಲಾಖೆಗೆ ಬೇಕೇನ್ರಿ?
ಈ ನಡುವೆ ಶಾಲೆಗಳು ಸುಮಾರು ಕಡೆ ಊರುಗಳಲ್ಲಿ ಮುಚ್ಚಿದ್ದಾರೆ ಸರ್.
ಹ
ಅದನ್ನ ಮತ್ತೆ ರೀಓಪನ್ ಮಾಡಕ್ ಆಗಲ್ವಾ ಸರ್?
ಸರ್ವ ಶಿಕ್ಷಣ ಅಭಿಯಾನದ ಪ್ರಕಾರ ಆ ಶಾಲೆಯನ್ನ ಮುಚ್ಚಂಗಿಲ್ಲ.
ಸರ್ಕಾರ ಹ್ಮ್
ಆ ಒಂದು ನಿಯಮಗಳ ಅಡಿಯಲ್ಲಿ ಶಾಲೆಯನ್ನ ತೆರಿಬೇಕು, ನಡೆಸಬೇಕು. ವಿದ್ಯಾರ್ಥಿ ಸಂಖ್ಯೆ ಇಂಪಾರ್ಟೆಂಟ್ ಅಲ್ಲ.
ಹ್ಮ್
ಪ್ರತಿ ಒಂದು ಪ್ರತಿಯೊಂದು ಹಳ್ಳಿಗೂ ಶಾಲೆ ಇರಬೇಕು ಅನ್ನೋ ಸರ್ವ ಶಿಕ್ಷಣ ಅಭಿಯಾನದ ಆಶಯದಂತೆ ಮಾಡ್ಬೇಕು.
ಅಲ್ಲ, ವಿದ್ಯಾರ್ಥಿಗಳು ಬಂದರೂ ಕೂಡ ವಿದ್ಯಾರ್ಥಿಗಳು ಬಂದರೂ ಕೂಡ ಆ ಬೇರೆ ಬೇರೆ ಸಮಸ್ಯೆಗಳು ಹೇಳ್ಬಿಟ್ಟು ಅವರು
ಇವ್ರು ಏನಾಗಿದೆ, ಗ್ಯಾರಂಟಿ ಯೋಜನೆಗಳಿಗೆ ಬಿದ್ದು ಹಣ ಹಂಚಿಕೆ ಮಾಡಕ್ ಆಗ್ದಿರ ಈ ಶಾಲೆಗಳು ಮುಚ್ಚಿ ಮತ್ತೆ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ದಿರ ಆ ದುಡ್ಡು ಉಳಿಸಿನೂ ಗ್ಯಾರಂಟಿ ಕೊಡಬೇಕು ಅನ್ನೋ ಹುನ್ನಾರ ಇದರಲ್ಲಿದೆ. ಹಾಗಾಗಿ ಈ ಸರ್ಕಾರ ದಿವಾಳಿ ಆಗಿದೆ. ಸರ್ಕಾರದ ಇಲ್ಲಿ ಅಭಿವೃದ್ಧಿ ಕೆಲಸಗಳು ಶೂನ್ಯ. ಬಹುಶಃ ಯಾವಾಗಲೂ ಇಂಥ ದರಿದ್ರ, ಇಂಥ ಕೆಟ್ಟ ಸರ್ಕಾರ ನೋಡಕ್ ಸಾಧ್ಯ ಇಲ್ಲ ಅಂತ ಸರ್ಕಾರವನ್ನ ಅಂತ ಸರ್ಕಾರ ಇದೆ.
ನೀವು ಜಿ ಎಸ್ ಟಿ ಕಮ್ಮಿ ಮಾಡಿದ್ಮೇಲೆ ಸರ್ಕಾರ ಹೆಂಗ್ ನಡೆಸೋದು? ಹದಿನಾರು ಸೆಂಟ್ರಲ್ ಗೌರ್ಮೆಂಟ್ ಕಮ್ಮಿ ಮಾಡಿದ್ಮೇಲೆ ಸರ್, ಹಾ ದೀಪಾವಳಿಗೆ ಸರ್ಕಾರ ಕಮ್ಮಿ ಮಾಡಿದ್ರೆ ಅವ್ರು ಹೆಂಗ್ ಸಂಬಳ ಕೊಡೋದು ಹೆಂಗೆ?
ಜಿ ಎಸ್ ಟಿ ಯಾವಾಗ ಕಮ್ಮಿ ಮಾಡಿದ್ದು? ದೀಪಾವಳಿ. ಜಿ ಎಸ್ ಟಿ ಕಮ್ಮಿ ಮಾಡಿ ಜನ ಜನಕ್ಕೆ ಅನುಕೂಲ ಆಗಿಲ್ವಾ? ಒಂದ್ ನಿಮಿಷ, ಜಿ ಎಸ್ ಟಿ ಈ ದೇಶಕ್ಕೆಲ್ಲ ಆಗಿದೆ, ಇದು ಕರ್ನಾಟಕಕ್ಕೆ ಮಾತ್ರ ಇಲ್ಲ, ಅದು ದೇಶಕ್ಕೆಲ್ಲ ಆಗಿದೆ. ಜಿ ಎಸ್ ಟಿ ತಂದಿದ್ದು ಹದಿನೈ ಹದಿನೈದು ಸಾವಿರ ಕೋಟಿ ಕಡಿಮೆ ಆಗಿದೆ.
ಹದಿನೈದು ಲಕ್ಷ ಕೋಟಿ ಕಮ್ಮಿ ಆಗ್ತದಲ್ಲ ಸರ್ಕಾರಕ್ಕೆ. ಕನ್ನಡ
ಸಿದ್ದರಾಮಯ್ಯ ಸುಳ್ಳು ಸುಳ್ಳು ಸುಳ್ಳುರಾಮಯ್ಯ, ಸಿದ್ದರಾಮಯ್ಯ ಅಲ್ಲ, ಸುಳ್ಳು, ಬರೀ ಸುಳ್ಳೆ ಸಿದ್ದರಾಮಯ್ಯ. ಒಂದ್ ಮಾತು ಹೇಳ್ತೀರಪ್ಪ, ಇವಾಗ ಕೋಲಾರ ಜಿಲ್ಲೆಯಲ್ಲಿ ಎರಡೂವರೆ ವರ್ಷದಿಂದ ಏನ್ ಅಭಿವೃದ್ಧಿ ಆಗಿದೆ? ದಯವಿಟ್ಟು ಪತ್ರಕರ್ತರು ಹೇಳ್ಬೇಕು ನನಗೆ, ಏನ್ ಅಭಿವೃದ್ಧಿ ಆಗಿದೆ? ಒಂಚೂರು ಶ್ರೀನಿವಾಸಪುರ ಕೋಲಾರ ರಸ್ತೆ ಯಾರಾದ್ರೂ ಗರ್ಭಿಣಿ ಹೆಂಗಸ್ ಏನಾದ್ರು ಟ್ರಾವೆಲ್ ಮಾಡಿದ್ರೆ ಡೆಲಿವರಿ ಅಲ್ಲೇ ಆಗೋಗುತ್ತೆ.
ಅಲ್ಲೇ ಡೆಲಿವರಿ ಅಲ್ಲೇ ಡೆಲಿವರಿ.
ಅದಿರ್ಲಿ, ಬೆಂಗಳೂರು ರಸ್ತೆನೆ.
ಅಷ್ಟು ಅಷ್ಟು ಅಧ್ವಾನ ಇದೆ. ಒಂದು ಹಿಡಿ ಮಣ್ಣು ಹಾಕಕ್ಕಾಗಲ್ಲ. ಮಾತಾಡಿದ್ರೆ ಪ್ರತ್ಯಾರೋಪ ಮಾಡೋದು, ಗಮನವನ್ನು ಬೇರೆ ಸೆಳೆಯೋದು, ಆರ್ ಎಸ್ ಎಸ್ ಬಗ್ಗೆ ಮಾತಾಡೋದು, ಜಾತಿ ಗಣಿತದ ಬಗ್ಗೆ ಮಾತಾಡೋದು, ಜನರ ಮನಸ್ಸನ್ನ ಡೈವರ್ಟ್ ಮಾಡ್ಕೊಂಡು ಕಾಲ ಆಗ್ತಾ ಇದ್ರೆ ಹೊರತು ಅಭಿವೃದ್ಧಿ ಕಡೆ ಗಮನ ಇಲ್ಲ. ಸಿದ್ದರಾಮಯ್ಯವರು ಗೊತ್ತಿದೆ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಜನ ನಮಗೆ ಪಾಠ ಕಲಿಸ್ತಾರೆ. ಹಾಗಾಗಿ ಅಷ್ಟರೊಳಗೆ ನಮ್ಮ ಹೊಟ್ಟೆ ತುಂಬಿಸ್ಕೋಬೇಕು, ಜೋಳಿಗೆ ತುಂಬಿಸ್ಕೋಬೇಕು ಅನ್ನೋ ಒಂದು ಹುನ್ನಾರದಲ್ಲಿ ಕೆಲಸ ಮಾಡ್ತಾರೆ.
ಕಾಂಗ್ರೆಸ್ ಸರ್ಕಾರ ಇರ್ತದ ಹೋಗ್ತದೆ ಸರ್ ಕ್ರಾಂತಿ.
ಸದ್ಯಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ತೊಂದರೆ ಆಗಲ್ಲ ಅಂದ್ಕೊಂಡಿದ್ದೇನೆ. ನಾವ್ಯಾರು ಬಹಳ ಅರ್ಜೆಂಟ್ ಆಗಿರಲ್ಲ ಸರ್ಕಾರ ಮಾಡಬೇಕು ಅಂತ. ಇಪ್ಪತ್ತೆಂಟು ತನಕ ಕಾಯ್ತೀವಿ.
ನಿಮ್ಮ ವೇಟಿಂಗು ಅವ್ರಿಗೆ.
ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೆ ಜನ ಎದ್ದು ತಿರುಗಿ ಬಿದ್ದು ಕಾಂಗ್ರೆಸ್ ಅನ್ನ ಈ ಕರ್ನಾಟಕ ರಾಜ್ಯದಿಂದ ಓಡಿಸ್ತಾರೆ ಓಡಿಸ್ತಾರೆ. ನಾವು ನೋಡ್ತಾ ಕೋಲಾರ ಜಿಲ್ಲೆ ನೋಡ್ತಾ ಇದ್ದೀವಿ. ಕೋಲಾರ ಜಿಲ್ಲೆಯಲ್ಲಿರುವ ಈ ಕಾಂಗ್ರೆಸ್ ಶಾಸಕರ ಸ್ಟೇಟ್ಮೆಂಟ್ಸ್ ನೋಡ್ತಾ ಇದ್ದೀರಿ, ಅವ್ರ ಜಗಳ ನೋಡ್ತಾ ಇದ್ದೀರಿ. ಏನಾದ್ರೂ ಸಂಸ್ಕಾರ ಇದೆಯಾ? ನನಗೆ ಬಹಳ ನೋವಿದೆ. ಕೋಲಾರ ಜಿಲ್ಲೆಯ ಜನಪ್ರತಿನಿಧಿಗಳ ಭಾಷೆ ಬಹಳ ಕೆಳಮಟ್ಟಕ್ಕೆ ಹೋಗಿದೆ, ಬಹಳ ಕೆಳಮಟ್ಟಕ್ಕೆ ಹೋಗಿದೆ. ಎಲ್ಲಾ ಪಕ್ಷಗಳು ಎಲ್ಲಾ ಪಕ್ಷಗಳ ಜನಪ್ರತಿನಿಧಿಗಳು ಶೇಕಡ ತೊಂಬತ್ತರಷ್ಟು ಜನಪ್ರತಿನಿಧಿಗಳ ಭಾಷೆ ಬಹಳ ಕೆಳಮಟ್ಟಕ್ಕೆ ಹೋಗಿದೆ. ಇದು ನಾವ್ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಜನಪ್ರತಿನಿಧಿಗಳಂದ್ರೆ ಜನರಿಗೆ ಮಾದರಿಯಾಗಿರ್ಬೇಕು, ವಿಚಾರ ಇರಬೇಕು, ಒಂದು ಸಿದ್ಧಾಂತ ಇರಬೇಕು, ಒಂದು ಪದ್ಧತಿ ವ್ಯವಸ್ಥೆಯಲ್ಲಿ ಮಾತಾಡಬೇಕು. ಇಷ್ಟ ಬಂದಾಗ ಮಾತಾಡಕ್ಕೆ ಶುರು ಮಾಡಿದ್ರೆ ಏನೇನು ಸಿಂಗಲ್ ಏಕವಚನ, ಬಹುವಚನ, ತೇಜೋವಧೆ, ವೈಯಕ್ತಿಕ ವಿಚಾರಗಳು ಇವೆಲ್ಲವನ್ನು ಒಂಥರ ಈ ನಮ್ಮ ಜಿಲ್ಲೆಯ ಎಂಬತ್ತೆಂಟು ಎಂಬತ್ತು ಎಂಬತ್ತು ಎಂಬತ್ತೈದು ಪರ್ಸೆಂಟ್ ರಾಜಕಾರಣಿಗಳು ಜನರ ಮುಂದೆ ಜೋಕರ್ಗಳಾಗ್ಬಿಟ್ಟಿದ್ದಾರೆ, ಜೋಕರ್ಗಳಾಗಿದ್ದಾರೆ. ಮನಸ್ಸಿಗೆ ನೋವಾಗ್ತದೆ. ಹಾಗಾಗಿ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ರಾಜಕಾರಣಿ ಅರ್ಥ ಮಾಡ್ಕೋಬೇಕು. ನಮ್ಮ ಮಾತಿಗೆ ನಾವೇ ಲಕ್ಷ್ಮಣ ರೇಖೆ ಹಾಕೋಬೇಕು. ಆವಾಗಲೇ ನಮಗೂ ಸಮಾಜಕ್ಕೆ ಗೌರವ.